ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಒಂದು ಹತ್ತು ಸಾಲಿನ ಪುಟ್ಟ ಮಾಹಿತಿ ತಿಳಿತೋಗೋಣ. ಇದನ್ನು ನೀವು ಭಾಷಣ ಕೂಡ ಬಳಸಬಹುದು. ಯಾವ ರೀತಿ ಅಂತ ನಾನು ಮುಂದೆ ಮುಂದೆ ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಹುಮ್ಮಸ್ಸಿಗೆ ಇನ್ನೊಬ್ರು ಶೇರ್ ಮಾಡಿ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಗೆ ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕೌನ್ಸಿಲ್ ಕಾಮೆಂಟ್ ಮಾಡಿ. ಆ ರೀತಿಯ ಪ್ರಬಂಧ ಇಲ್ಲ, ಆ ವಿಷಯ ಇಲ್ಲ ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹರಿ ಒಂದು ಮಾಹಿತಿ ಯಾವ ರೀತಿ ತಿಳಿಬೇಕು ತಿಳಿಸ್ತಾ ಹೋಗ್ತಾರೆ. ಬನ್ನಿ ಇಲ್ಲಿ ನೋಡಿ ಮಕ್ಕಳೇ, ಮೊದಲನೇದಾಗಿ ಏನ್ ಮಾಡ್ತೀರಾ ಅಂದ್ರೆ ನಾನು ಪಾಯಿಂಟ್ಗಳಲ್ಲಿ ತಿಳಿಸ್ತಾ ಹೋಗಿದ್ದೀನಿ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ, ಈ ಸಭೆಯಲ್ಲಿರುವ ಎಲ್ಲರಿಗೂ ಶುಭೋದಯ ಅಂತಕ್ಕಂಥದ್ದು ತಿಳಿಸಿ. ಹಾಗಾದ್ರೆ ಈ ಸಂದರ್ಭದಲ್ಲಿ ಕಾ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಕುರಿತು ಮಾತನಾಡಲು ಬಯಸ್ತೇನೆ ಅಂತ ಹೇಳಿ ಈ ಒಂದು ಪಾಯಿಂಟ್ಗಳನ್ನ ಪಾಯಿಂಟ್ಗಳನ್ನ ಬಿಟ್ಟು ವಿಷಯವನ್ನು ಮಾತ್ರ ಸ್ಟೆಪ್ ವೈಸ್ ಹೇಳ್ತಾ ಹೋಗಿ. ಆಗ ಕೇಳೋರು ಅದ್ಭುತವಾಗಿರುತ್ತೆ. ಕೊನೆಗೆ ನಾವು ಧನ್ಯವಾದಗಳನ್ನ ತಿಳಿಸ್ಬೇಕಾಗುತ್ತೆ. ಓಕೆನಾ? ಓಕೆ, ನಾನು ನಿಮಗೆ ಇಲ್ಲಿ ವಿಷಯವನ್ನು ಮಾತ್ರ ನಿಮಗೆ ಪಾಯಿಂಟ್ ವೈಸ್ ತಿಳಿಸ್ತಾ ಹೋಗ್ತೇನೆ, ಹತ್ತು ಸಾಲಿನ ಮಾಹಿತಿಯನ್ನ. ಮೊದಲನೇ ಪಾಯಿಂಟ್ ನೋಡಿ, ಪ್ರತಿಯೊಂದು ದೇಶದ ಆರ್ಥಿಕ ಅಭಿವೃದ್ಧಿಯು ಆ ದೇಶದ ಕಾರ್ಮಿಕರ ಮೇಲೆ ಅವಲಂಬಿತವಾಗಿದೆ. ಎರಡನೇ ಪಾಯಿಂಟ್ ನೋಡಿ, ಪ್ರಥಮವಾಗಿ ಕ್ರಿಸ್ತ ಶಕ ಹದಿನೆಂಟುನೂರರ ಸಮಯ ಹದಿನೆಂಟುನೂರ ಸಮಯ ಅಮೆರಿಕಾದಲ್ಲಿ ಕೈಗಾರಿಕಾ ಕ್ರಾಂತಿ ಆರಂಭವಾಯಿತು. ಅಮೆರಿಕಾದಲ್ಲಿ ಕೈಗಾರಿಕಾ ಕ್ರಾಂತಿ ಆರಂಭವಾಯಿತು. ಓಕೆ, ಆನಂತರ ಮೂರನೇ ಪಾಯಿಂಟ್ ನೋಡಿ, ಏಕೆಂದರೆ ಏಕೆಂದರೆ ಬಂಡವಾಳಶಾಹಿಗಳು ಬಂಡವಾಳಶಾಹಿಗಳು ಅನಿರ್ದಿಷ್ಟ ಅವಧಿ ಅನಿರ್ದಿಷ್ಟ ಅವಧಿ ತನಕ ಅವಧಿ ತನಕ ದುಡಿಸಿಕೊಳ್ಳುತ್ತಿದ್ದರು. ಮತ್ತೊಮ್ಮೆ ನೋಡಿ, ಪ್ರತಿಯೊಂದು ದೇಶದ ಆರ್ಥಿಕ ಅಭಿವೃದ್ಧಿಯು ಆ ದೇಶದ ಕಾರ್ಮಿಕರ ಮೇಲೆ ಅವಲಂಬಿತವಾಗಿದೆ. ಪ್ರಥಮವಾಗಿ ಕ್ರಿಸ್ತ ಶಕ ಹದಿನೆಂಟುನೂರರ ಸಮಯ ಅಮೆರಿಕಾದಲ್ಲಿ ಕೈಗಾರಿಕಾ ಕ್ರಾಂತಿ ಆರಂಭವಾಯಿತು. ಏಕೆಂದರೆ ಬಂಡವಾಳಶಾಹಿಗಳು ಅನಿರ್ದಿಷ್ಟ ಅವಧಿ ತನಕ ದುಡಿಸಿಕೊಳ್ಳುತ್ತಿದ್ರು. ಓಕೆನಾ? ಇಂತಿಷ್ಟೇ ಸಮಯ ಅಂತಿದ್ದಿಲ್ಲ, ಅವ್ರು ಅನಿರ್ದಿಷ್ಟವಾಗಿ ನಮ್ಮ ಸ ಯಾರು ಕಾರ್ಮಿಕರನ್ನು ದುಡಿಸಿಕೊಳ್ತಾ ಇದ್ರು ಅವಾಗ. ನಾಲ್ಕನೇ ಪಾಯಿಂಟ್ ನೋಡಿ, ಇದಕ್ಕೆ ವಿರೋಧಿಸಿ ಇದಕ್ಕೆ ವಿರೋಧಿಸಿದ್ರು ಇದಕ್ಕೆ ವಿರೋಧಿಸಿ ಕಾರ್ಮಿಕರು ಎಂಟು ಗಂಟೆ ದುಡಿಯುವ ಬೇಡಿಕೆ ಮುಂದಿಟ್ಟರು. ನಾವು ಎಂಟು ಗಂಟೆ ಮಾಡ್ತೀವಿ ಅಂತೇಳಿ ಎಂಟು ಗಂಟೆ ತನಕ ನಾವು ಕೆಲಸ ಮಾಡ್ತೀವಿ ಅಷ್ಟೇನೆ, ಎಂಟು ಗಂಟೆಗಳ ಕಾಲ ಸಮಯ ಕೆಲಸ ಮಾಡ್ತೀವಿ ಅಂತೇಳಿ ಬೇಡಿಕೆ ಮುಂದಿಟ್ರು. ಐದನೇ ಪಾಯಿಂಟ್, ಈ ಬೇಡಿಕೆ ಮುಂದಿಟ್ಟು ಅಮೇರಿಕಾದ ಅಮೇರಿಕಾದಲ್ಲಿ ಚಿಕಾಗೋ ನಗರದಲ್ಲಿ ಅಮೇರಿಕಾದ ಚಿಕಾಗೋ ನಗರದಲ್ಲಿ ಒಂದು ಮೇ ಒಂದು ಮೇ ಹದಿನೆಂಟುನೂರ ಎಂಬತ್ತ ಆರರಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ತೀವ್ರ ಹೋರಾಟ ಮಾಡಿ ಕೆಲವರು ಮಡಿದರು. ಮತ್ತು ನೋಡಿ, ಈ ಬೇಡಿಕೆ ಮುಂದಿಟ್ಟು ಅಮೆರಿಕಾದಲ್ಲಿ ಚಿಕಾಗೋ ನಗರದಲ್ಲಿ ಒಂದನೇ ಮೇ ಹದಿನೆಂಟುನೂರ ಎಂಬತ್ತಾರರಲ್ಲಿ ಸಹಸ್ರ ಸಂಖ್ಯೆಯಲ್ಲಿ ತೀವ್ರ ಹೋರಾಟ ಮಾಡಿ ಕೆಲವರು ಮಡಿದರು. ಆರನೇ ಪಾಯಿಂಟ್, ಈ ಹೋರಾಟದ ನೆನಪಿಗಾಗಿ ಈ ಹೋರಾಟದ ನೆನಪಿಗಾಗಿ ಮೇ ಒಂದರಂದು ಕಾರ್ಮಿಕ ದಿನಾಚರಣೆಯನ್ನು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸಲಾಯಿತು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸಲಾಯಿತು. ಓಕೆನಾ? ಮತ್ತು ನೋಡಿ, ಈ ಹೋರಾಟದ ನೆನಪಿಗಾಗಿ ಮೇ ಒಂದರಂದು ಕಾರ್ಮಿಕ ದಿನಾಚರಣೆಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಚರಿಸಲಾಯಿತು. ಏಳನೇ ಪಾಯಿಂಟ್, ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರಲ್ಲಿ ಪ್ರಥಮ ಬಾರಿಗೆ ಪ್ರಥಮ ಬಾರಿಗೆ ಭಾರತದಲ್ಲಿ ಭಾರತದಲ್ಲಿ ಕಾರ್ಮಿಕರ ದಿನವನ್ನು ಆಚರಿಸಲಾಯಿತು. ಮತ್ತು ನೋಡಿ, ಹತ್ತೊಂಬತ್ತು ನೂರ ಇಪ್ಪತ್ತ್ ಮೂರರ ಮೂರರಲ್ಲಿ ಪ್ರಥಮ ಬಾರಿಗೆ ಭಾರತದಲ್ಲಿ ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಲಾಯಿತು. ಎಂಟನೇ point, Labour Kisan Party of Hindustan Labour Kisan Party of Hindustan party ಅಡಿಯಲ್ಲಿ ಪಾರ್ಟಿ ಅಡಿಯಲ್ಲಿ ಕಾರ್ಮಿಕರ ದಿನಾಚರಣೆ ಆಚರಿಸಲಾಯಿತು. ಕಾರ್ಮಿಕರ ದಿನಾಚರಣೆ ಆಚರಿಸಲಾಯಿತು ಆಚರಿಸಲಾಯಿತು. ಒಂಬತ್ತನೇ ಪಾಯಿಂಟ್, ಪ್ರಪಂಚದ ಹಲವೆಡೆ ಪ್ರಪಂಚದ ಹಲವೆಡೆ ಮೇ ಒಂದರಂದು ಮೇ ಒಂದರಂದು ಸರ್ಕಾರಿ ರಜೆಯೆಂದು ಸರ್ಕಾರಿ ರಜೆಯೆಂದು ಘೋಷಿಸಲಾಗಿದೆ ಘೋಷಿಸಲಾಗಿದೆ. ಹತ್ತನೇ ಪಾಯಿಂಟ್, ಎರಡು ಸಾವಿರದ ಇಪ್ಪತ್ತೈದರ ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ನೋಡುವುದಾದರೆ ಥೀಮ್ ನೋಡುವುದಾದರೆ ಕಾರ್ಮಿಕರ ಸುರಕ್ಷತೆ ಕಾರ್ಮಿಕರ ಸುರಕ್ಷತೆ ಮತ್ತು ಆರೋಗ್ಯ ಮತ್ತು ಆರೋಗ್ಯ ಎಂಬುದಾಗಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಈ ವರ್ಷದ ಥೀಮ್ ನೋಡುವುದಾದ್ರೆ ಕಾರ್ಮಿಕರ ಸುರಕ್ಷತೆ ಮತ್ತು ಆರೋಗ್ಯ ಎಂಬುದಾಗಿದೆ. ಹನ್ನೊಂದನೇ ಪಾಯಿಂಟ್, ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿಗೆ ಸೇವೆ ಸಲ್ಲಿಸುವ ಕಾರ್ಮಿಕರಿಗೆ ಗೌರವ ಸಲ್ಲಿಸೋಣ ಎಂದು ಹೇಳ್ತಾ ನನ್ನ ಈ ಭಾಷಣ ಮುಗಿಸುತ್ತೇನೆ ಅಂತೇಳಿ ನೀವು ಭಾಷಣ ಮಾಡುವಾಗ ಈ ರೀತಿಯಾಗಿ ಮಾತು ಕೊನೆಗೆ ಹೇಳ್ತಾ ಹೋಗಿ. ಓಕೆ, ಹಾಗಾದ್ರೆ ಈ ಒಂದು ಭಾಷಣ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching. Bye bye ಮಕ್ಕಳೇ.